ನಮಸ್ಕಾರ ವೀಕ್ಷಕರೇ, ಭಾರತದ ಐತಿಹಾಸಿಕ ದೇವಾಲಯಗಳಲ್ಲಿ ಮತ್ತು ಯುನೆಸ್ಕೋ ಪರಂಪರೆಗೆ ಸೇರಿದ ಭಾರತದ ದೇವಸ್ಥಾನಗಳ ಮತ್ತು ಅದರ ವಿಶೇಷ ಮತ್ತು ವಿಸ್ಮಯಗಳ ಬಗ್ಗೆ ಒಂದೊಂದೇ ಹೇಳುತ್ತೇನೆ. ಪೂರ್ತಿಯಾಗಿ ನೋಡಿ ಮತ್ತು ಮರೆಯದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ವಿಡಿಯೋ ಒಳಗೆ ಹೋಗೋಣ. ನಮ್ಮ ಕರ್ನಾಟಕದ ಯುನೆಸ್ಕೋ ಪರಂಪರೆಗೆ ಸೇರಿದ ನಮ್ಮ ಹಂಪಿಯ ವಿರೂಪಾಕ್ಷ ದೇವಾಲಯವು ಭಗವಾನ್ ಶಿವನಿಗೆ ಅರ್ಪಿತವಾದ ಒಂದು ದೇವಾಲಯವಾಗಿದೆ. ಈ ದೇವಾಲಯವು 7ನೇ ಶತಮಾನದ ಹಳೆಯ ದೇವಾಲಯವಾಗಿದೆ. ಇದು ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಿಸಲಾಗಿದ್ದ ಒಂದು ದೇವಾಲಯವಾಗಿದೆ ಮತ್ತು ಇದು ವಿಜಯನಗರದ ಸಾಮ್ರಾಜ್ಯದ ಒಂದು ರಾಜಧಾನಿಯೂ ಕೂಡ ಆಗಿದೆ. ಎರಡನೆಯ ದೇವಾಲಯ ಕರ್ನಾಟಕದ ಬೇಲೂರಿನಲ್ಲಿರುವ ಚೆನ್ನಕೇಶವ ದೇವಾಲಯ. ತನ್ನ ಸಾಧಾರಣವಾದ ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಇದನ್ನು 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಮತ್ತು ಇದನ್ನು ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಇದು ಕೂಡ ಯುನೆಸ್ಕೋ ಪರಂಪರೆಗೆ ಸೇರಿದ ಒಂದು ದೇವಾಲಯವಾಗಿದೆ. ಇದು ಹೊಯ್ಸಳರ ಸಾಮ್ರಾಜ್ಯದಲ್ಲಿ ನಿರ್ಮಿಸಿದ ಒಂದು ದೇವಾಲಯ ಕೂಡ ಆಗಿದೆ. ಮೂರನೆಯದು ತಮಿಳುನಾಡಿನ ಮಧುರೈನಲ್ಲಿರುವ ಮೀನಾಕ್ಷಿ ದೇವಾಲಯ. ಈ ದೇವಾಲಯವು ಮೀನಾಕ್ಷಿ ದೇವಿಗೆ ಅರ್ಪಿಸಲಾದ ಒಂದು ದೇವಾಲಯವಾಗಿದೆ. ಇದು ಎತ್ತರದ ಗೋಪುರಗಳು ಮತ್ತು ವಿವರವಾದ ಶಿಲ್ಪಗಳಿಗೆ ಹೆಸರುವಾಸಿಯಾಗಿದೆ. ಈ ದೇವಾಲಯದಲ್ಲಿ 1000 ಕಂಬಗಳ ಭವ್ಯ ಮಂಟಪ ಹೊಂದಿದೆ. ಇದು ಪಾಂಡಿಯನ್ ಚಕ್ರವರ್ತಿ ಸದಾಯವರ್ಮನ್ ಕುಲಶೇಖರನ್ ನಿರ್ಮಿಸಿದ ಒಂದು ದೇವಾಲಯವಾಗಿದೆ. ಈ ದೇವಾಲಯದ ಸುತ್ತ 14 ಗೋಪುರಗಳನ್ನು ನೋಡಬಹುದು. ಈ ಗೋಪುರದ ಎತ್ತರ 170 ಅಡಿ, ಅಂದರೆ 52 ಮೀಟರ್ ಇದೆ. ಇದು ಕೂಡ ಯುನೆಸ್ಕೋ ಪರಂಪರೆಯ ಒಂದು ದೇವಾಲಯವಾಗಿದೆ. ನಾಲ್ಕನೆಯದು ತಮಿಳುನಾಡಿನ ಇನ್ನೊಂದು ದೇವಾಲಯವಾದ ಶ್ರೀರಂಗಂನಲ್ಲಿರುವ ರಂಗನಾಥ ದೇವಾಲಯ. ಭಾರತದ ಅತಿದೊಡ್ಡ ದೇವಾಲಯ ಸಂಕೀರ್ಣಗಳಲ್ಲಿ ಒಂದಾಗಿದ್ದ ಈ ಪುರಾತನ ದೇವಾಲಯವು ಭಗವಾನ್ ವಿಷ್ಣುವಿನ ರೂಪವಾದ ರಂಗನಾಥನಿಗೆ ಸಮರ್ಪಿಸಲಾಗಿದೆ ಮತ್ತು ಈ ದೇವಾಲಯವು ಕಾವೇರಿ ನದಿಯ ಸಮೀಪದಲ್ಲಿದೆ. ಶ್ರೀರಾಮನ ರಾಮಾಯಣಕ್ಕೆ ಸಂಬಂಧಿಸಿದ ಒಂದು ದೇವಾಲಯ ಕೂಡವಾಗಿದೆ ಮತ್ತು ಈ ದೇವಾಲಯದಲ್ಲಿ 108 ದೇವಾಲಯಗಳನ್ನು ಒಳಗೊಂಡಿದೆ. ಇದು ಕೂಡ ಯುನೆಸ್ಕೋ ಪರಂಪರೆಗೆ ಸೇರಿದ ಒಂದು ದೇವಾಲಯವಾಗಿದೆ. ಐದನೆಯದು ಕೈಲಾಸ ದೇವಾಲಯ. ಮಹಾರಾಷ್ಟ್ರದ ಎಲ್ಲೋರದಲ್ಲಿರುವ ಕೈಲಾಸ ದೇವಾಲಯವು ಶಿವನಿಗೆ ಸಮರ್ಪಿಸಲಾಗಿದೆ. ಏಕಶಿಲೆಯ ಕಲ್ಲಿನ ದೇವಾಲಯ ಆಗಿದೆ. ಇದನ್ನು 8ನೇ ಶತಮಾನದಲ್ಲಿ ಈ ದೇವಾಲಯವು ರಾಷ್ಟ್ರಕೂಟರ ವಂಶದ ಒಂದನೇ ಕೃಷ್ಣರಾಯ ನಿರ್ಮಿಸಿದರು ಮತ್ತು ಈ ದೇವಾಲಯವು ಒಂದೇ ಬಂಡೆಯಿಂದ ಕೆತ್ತಲಾಗಿದೆ. ಈ ದೇವಾಲಯವು 1300 ವರ್ಷಗಳ ಹಳೆಯ ದೇವಾಲಯವಾಗಿದೆ. ಇನ್ನು ಮುಂತಾದ ದೇವಾಲಯಗಳು ಯುನೆಸ್ಕೋ ಪರಂಪರೆಗೆ ಸೇರಿದ ದೇವಾಲಯ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.